ಹಾವೇರಿಯಲ್ಲಿ ಶನಿವಾರ ನಡೆಯಲಿರುವ ಭೂ ಗ್ಯಾರಂಟಿ ಸಮರ್ಪಣಾ ಸಮಾವೇಶವು ಶಕ್ತಿ ಪ್ರದರ್ಶನಕ್ಕಾಗಿ ಅಲ್ಲ, ಸರ್ಕಾರವು ಸಾವಿರ ದಿನಗಳ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಕಾರ್ಯಲೆಕ್ಕ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು. Huballi ಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾವೇರಿ ಸಮಾವೇಶದಲ್ಲಿ ಒಂದು ಪಾಯಿಂಟ್ ಆರು ಲಕ್ಷ ಜನರಿಗೆ ಕಂದಾಯ ಭೂಮಿಯ ಮಾಲೀಕತ್ವದ ಹಕ್ಕುಪತ್ರಗಳನ್ನು ವಿತರಿಸಲಾಗುವುದು ಎಂದರು. ಹಿಂದಿನ ಆರು ವರ್ಷಗಳಲ್ಲಿ ಒಂದು ಪಾಯಿಂಟ್ ಹತ್ತು ಲಕ್ಷ ಜನರಿಗೆ ಹಕ್ಕುಪತ್ರ ನೀಡಲಾಗಿದ್ರೆ, ಪ್ರಸ್ತುತ ಸರ್ಕಾರ ಅಧಿಕಾರಕ್ಕೆ ಬಂದ ಎರಡೂವರೆ ವರ್ಷದಲ್ಲಿ ಒಟ್ಟಾರೆ ಎರಡು ಪಾಯಿಂಟ್ ಇಪ್ಪತ್ತು ಲಕ್ಷ ಜನರಿಗೆ ಹಕ್ಕುಪತ್ರ ವಿತರಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಒಂದು ಪಾಯಿಂಟ್ ಮೂವತ್ತೊಂಬತ್ತು ಲಕ್ಷ ಅರ್ಜಿದಾರರಿಗೆ ಹಕ್ಕುಪತ್ರ ನೀಡುವುದು ಬಾಕಿ ಇದೆ. ಕೇಂದ್ರ ಸರ್ಕಾರ ಜನಗಣತಿ ಪ್ರಕ್ರಿಯೆ ಆರಂಭಿಸುತ್ತಿರುವ ಹಿನ್ನೆಲೆಯಲ್ಲಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಹೊಸ ಕಂದಾಯ ಗ್ರಾಮಗಳ ಘೋಷಣೆ ಮಾಡಬಾರದು ಎಂದು ಸೂಚನೆ ನೀಡಿರುವುದಾಗಿ ತಿಳಿಸಿದರು. ಆದಾಗ್ಯೂ ಬಾಕಿ ಇರುವ ಗ್ರಾಮಗಳ ಕುರಿತು ಪ್ರಸ್ತಾವನೆಗಳನ್ನು ಸಿದ್ಧಪಡಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಕೇಂದ್ರದ ಅನುಮತಿ ದೊರೆತ ಬಳಿಕ ಉಳಿದಿರುವ ಕಂದಾಯ ಗ್ರಾಮಗಳನ್ನು ಘೋಷಿಸಿ ಹಕ್ಕುಪತ್ರ ವಿತರಣೆ ಪ್ರಕ್ರಿಯೆ ಮುಂದುವರಿಸಲಾಗುವುದು ಎಂದು ಸಚಿವರು ತಿಳಿಸಿದರು.
ಆ, ನಾವು ರಾಜ್ಯದಲ್ಲಿ ಕಂದಾಯ ಅಂದ್ರೆ ಸರ್ವೆ ನಂಬರ್ಗಳಲ್ಲಿ ಇರ್ತಕ್ಕಂತಹ ಹದಿನಾಲ್ಕು ಲಕ್ಷ ಮೂವತ್ತು ಸಾವಿರ ಸರ್ವೆ ನಂಬರ್ಗಳನ್ನ ಗುರುತಿಸಿದ್ದೇವೆ. ನೀವ್ ಹೇಳ್ದಂಗೆ ಅದರಲ್ಲಿ ಸಿ ಟಿ ಎಸ್ ಆಸ್ತಿಗಳು ಸೇರ್ಕೊಂಡಿಲ್ಲ. ಆದ್ರೆ ಈಗ ಈ ಲ್ಯಾಂಡ್ ಬೀಟ್ ಅನ್ನುವಂತ ನಾವೇನು ಒಂದು ಡೇಟಾ ಬೇಸ್ ಅನ್ನ ಬಿಲ್ಡ್ ಮಾಡಿದ್ದೇವೆ. ಪ್ರತಿಯೊಂದು ಸರ್ವೆ ನಂಬರ್ ಅಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಾಗ ಜಾಗ ಇದೆ ಅನ್ನೋದನ್ನ ಗುರುತಿಸಿದ್ದೇವೆ. ಅದನ್ನ ಬೇರೆ ಇಲಾಖೆಗಳಿಗೂ ಅವರ ಆಸ್ತಿಗಳನ್ನ ಅದರಲ್ಲಿ ತರ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಆವಾಗ ಏನಾಗುತ್ತೆ, ಲ್ಯಾಂಡ್ ಬೀಟು ಇಡೀ ಸರ್ಕಾರಿ ಆಸ್ತಿಗಳ ಒಂದು ದಾಖಲೆ ಆಗುತ್ತೆ, ರಿಜಿಸ್ಟರ್ ಆಗುತ್ತೆ. ಈಗ ನಾವು ಸುಮಾರು ನಮ್ಮ ಇಲಾಖೆ ಪ್ಲಸ್ ನಮ್ಗೆ ತಿಳಿದಂಗೆ ಕೆಲವು ಇಲಾಖೆಗಳದ್ದು ಅದಕ್ಕೆ ತಗೊಂಡ್ ಬಂದಿದ್ದೇವೆ. ಅದರಲ್ಲಿ ಒಂದ್ ಕಡೆ ಸರ್ಕಾರಿ ಆಸ್ತಿಗಳ ಒಂದು ಪಟ್ಟಿ ಮಾಡಿದ್ದೇವೆ. ಯಾವ ಊರು ಕ್ಲಿಕ್ ಮಾಡಿದ್ರು ಕೂಡ ಆ ಊರಲ್ಲಿ ಸರ್ಕಾರಿ ಆಸ್ತಿ ಯಾವ್ದಿದೆ ಅಂತ ಬರುತ್ತೆ. ಆದ್ರೆ ಬೇರೆ ಇಲಾಖೆಗಳು ಕೂಡ ಅವರ ಆಸ್ತಿಗಳನ್ನ ಇದರಲ್ಲಿ ಎಂಟ್ರಿ ಮಾಡಿದ್ರೆ ಆವಾಗ ಟೋಟಲ್ ಆಗಿ ಎಲ್ಲ ಇಡೀ ಒಟ್ಟು ಸರ್ಕಾರದ್ದು ಆಸ್ತಿ ಒಂದ್ ಕಡೆ ಸಿಕ್ಕಂಗ ಆಗುತ್ತೆ. ಸೊ ಅದನ್ನ ಬೇರೆ ಇಲಾಖೆಗಳಿಗೂ ಅವಕಾಶ ಮಾಡಿಕೊಟ್ಟು ಲ್ಯಾಂಡ್ ಬೀಟ್ ಅಲ್ಲಿ ಅವರವರ ಆಸ್ತಿಗಳನ್ನ ಎಂಟ್ರಿ ಮಾಡ್ಲಿಕ್ಕೆ ಮಾಡ್ಕೊಡ್ತೀವಿ ಕೊಡುವಂತ ವಿಚಾರ ನಮ್ಮಲ್ಲಿ ಇದೆ. ಅದು ನಾವು ಮಾಡ್ಕೊಟ್ಟು ಅವ್ರು ಎಂಟ್ರಿ ಮಾಡುವಂಗ ಆದ್ರೆ ಆವಾಗ ನೀವ್ ಹೇಳ್ದಂಗೆ ಸಿ ಟಿ ಎಸ್ ಪ್ರಾಪರ್ಟಿಗಳನ್ನು ಕೂಡ ಸರ್ಕಾರಿ ಆಸ್ತಿಗಳನ್ನ ಅಲ್ಲಿ ಎಂಟ್ರಿ ಮಾಡೋದಕ್ಕೆ ಮಾಡಿದ್ರೆ ಆವಾಗ ಒಂದು ಕಡೆ ಅದು ಸಿಕ್ಕಂಗಾಗುತ್ತೆ. ಈಗ ನೀವು ಸಿ ಟಿ ಎಸ್ ಹೇಳ್ತಾ ಇದ್ದೀರಾ, ಬರೀ ಸಿ ಟಿ ಎಸ್ ಅಷ್ಟೇ ಅಲ್ಲ, ಎಲ್ಲಾ ಸರ್ಕಾರಿ ಸಂಸ್ಥೆಗಳ ಆಸ್ತಿಗಳು ಕೂಡ ಒಂದು ಕಡೆ ಒಂದು ರಿಜಿಸ್ಟರ್ ಇರ್ಬೇಕು ಅನ್ನುವಂತಹದ್ದು ನಮ್ಮ ಸಲಹೆ. ಬಟ್ ಇದು ಒಂದೇ ಕಡೆ ಒಂದೇ ಸಾಫ್ಟ್ವೇರ್ ಅಲ್ಲಿ ಅವ್ರಿಗೂ ಅವಕಾಶ ಮಾಡಿಕೊಟ್ರೆ ಸರಿ ಹೋಗುತ್ತೆ ಅಂತ. ಬಟ್ ನಾವು ಅವಕಾಶ ಮಾಡ್ಕೊಡ್ಬೋದು, ಆದ್ರೆ ಇಲಾಖೆಯವ್ರ ಆಸಕ್ತಿ ತಗೊಂಡು ಅವ್ರನ್ನ ಎಂಟ್ರಿ ಮಾಡ್ಬೇಕು, ಎಂಟ್ರಿ ಮಾಡೋದು ಅವ್ರು ಮಾಡ್ಬೇಕು. ಸೊ ನಾವಂತೂ ಅವಕಾಶ ಮಾಡ್ಕೊಡ್ಬೇಕು ಅದ್ರಲ್ಲಿ ಅಂತ ವಿಚಾರ ಮಾಡಿದ್ದೇವೆ. ಧನ್ಯವಾದ.
ಕಾಯ್ತಾ ಇದ್ದಾರೆ ಸರ್ ಈಗ.
Y K Kundgol, on spot news, Hubballi. Dasara Deepavali ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ ನೂರಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.